ಸರ್, ಚಕ್ಕೆ ಗಿಡ ಅಂತ ಇದು. ಚಕ್ಕೆ ಚಕ್ಕೆ ಪಲಾವೆಲೆ, ಮರಾಠಿ ಮೊಗ್ಗು ಮೂರು ಒಟ್ಟಿಗೆ ಬರ್ತದೆ. ಈ ಥರದ ಟೋಟಲ್ ನಾನು ಆರುನೂರು ಗಿಡ ಹಾಕಿದ್ದೀನಿ ಒಂದು ಎಕರೆನಲ್ಲಿ. ಏಯ್ಟ್ ಬೈ ಏಯ್ಟ್ ದಾಯ ಹಾಕಿದ್ದೀನಿ. ಮತ್ತು ಏನಾದ್ರು ಇದರೊಳಗಡೆ ಮಿಶ್ರ ಬೆಳೆ ಏನು ಬೇಕಾದ್ರೂ ಬೆಳ್ಕೋಬೋದು. ನಾನು ಅಗಸೆ ಹಾಕೊಂಡಿದ್ದೀನಿ, ಮೇಕೆ ಫಾರಂ ಮಾಡಲಿಕ್ಕೆ ಆಗುತ್ತೆ ಅಂತ ಅಗಸೆ ಹಾಕೊಂಡಿದ್ದೀನಿ. ಅಗಸೆ ಒಂದು ಎರಡು ಮೂರು ವರ್ಷ ಬಿಟ್ಟು ಹೋಗುತ್ತೆ. ಆಮೇಲೆ ಏನು ಬೇಕಾಗಿಲ್ಲ ನಿಮಗೆ. ಅದರೊಳಗಡೆ ಬೇಕಾದ್ರೆ ನೀವು ಯಾವುದೇ ಬೆಳೆ, ಸಣ್ಣ ಪುಟ್ಟ ಬೆಳೆ ಬೆಳ್ಕೊಬೋದು, ಏನು ತೊಂದರೆ. ಮತ್ತು ಇದು ನೀರು ನಿರ್ವಹಣೆ ಕಮ್ಮಿ, ಯಾವುದೇ ಗೊಬ್ಬರ ಬೇಕಾಗಿಲ್ಲ, ಯಾವುದೇ ದನ ಕರುಗಳು ಮೇಯಲ್ಲ, ಯಾವುದೇ ಹುಳ ತಿನ್ನೋದಿಲ್ಲ, ಯಾವುದೇ ಸ್ಪ್ರೇ ಅಂತೂ ಯಾವುದು ಬೇಡ ಬೇಡ. ಮತ್ತು ಇದು ಮೂರು ವರ್ಷ ಕಟಿಂಗ್ ಬರ್ತದೆ. ಆ ಮೂರು ವರ್ಷ ಕಟಿಂಗ್ ಬಂದರೆ ಮಾರ್ಚ್ ಏಪ್ರಿಲ್ ತಿಂಗಳ ಕಟಿಂಗ್ ಬರ್ತದೆ, ಫ್ಲವರಿಂಗ್ ಬರ್ತದೆ. ಆ ಫ್ಲವರಿಂಗ್ ಬಂದಾಗ ಬುಡ್ದು ಬುಡು ಭೂಮಿಯಿಂದ ಒಂದು ಅರ್ಧ ಅಡಿ ಬಿಟ್ಟು ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು ಅದನ್ನ ಮನೆಯಲ್ಲಿ ಎಲೆ ಮೊಗ್ಗು ಚಕ್ಕೆ ಏನಿರುತ್ತಲ್ಲ ತೊಗೊಂಡು ಸೇಲ್ ಮಾಡ್ಕೋಬೇಕು. ಸೇಲ್ ಮಾಡಿ ಇದ್ರ ತುಂಬ ಇನ್ಕ ಇನ್ಕಮ್ ಇದೆ, ತುಂಬ ಬೆನಿಫಿಟ್ ಇದೆ ನಿಮಗೆ. ನೂರು ವರ್ಷ ಆದ್ರೂ ಈ ಗಿಡ ಏನೂ ಆಗಲ್ಲ, ನೂರು ವರ್ಷ ಇನ್ಕಮ್ ಕೊಡುತ್ತೆ. ನೀವು ಹಾಕಿ ಒಂದು ಮೂರು ವರ್ಷ ಕಾಪಾಡ್ಕೊಂಡ್ರೆ ನೂರು ವರ್ಷ ಇನ್ಕಮ್ ಕೊಡ್ತದೆ. ಮತ್ತು ಎಷ್ಟೇ ಇನ್ಕಮ್ ಸ್ವಲ್ಪ ಹಿಡಿದು ಕಡಿಮೆ ಇನ್ಕ ಇನ್ಕಮ್ ಬಂದರೂ ಕೂಡ ನಿರ್ವಹಣೆ ತುಂಬ ಕಮ್ಮಿ. ನೀವು ಇಲ್ಲಿ ಗಿಡ ಹಾಕ್ಬಿಟ್ಟು ನೀವು ಎಲ್ಲೋ ಇಟ್ಕೊಂಡು ವರ್ಷಕ್ಕೆ ಒಂದ್ಸರಿ ಕಟಿಂಗ್ ಮಾಡ್ಕೊಂಡು ಅಷ್ಟೇ ಕೆಲಸ. ಯಾರು ಕಳ್ತನ ಮಾಡ್ತಾರೆ ಏನೋ ಬೈಲ್ಲ, ಇದು ಯಾರು ಕಳ್ತನ ಮಾಡ್ಕೊಂಡು ಹೋಗಲ್ಲ ನಿಮಗೆ. ನೋಡಿ, ಪಲಾವೆಲೆ ಇದು ಐವತ್ತು ರೂಪಾಯಿ ಕೆ ಜಿ ಪಲಾವೆಲೆ. ಎಣ್ಣೆ ಬಂದ್ಬಿಟ್ಟು ನಿಮಗೆ ಬರೀ ಹದಿನೈದು M L M M L oil, ಚಕ್ಕೆ ಆಯಿಲು ಸಾವಿರದ ಇನ್ನೂರು ರೂಪಾಯಿ ರೇಟ್ ಇದೆ ಇವತ್ತು. ಮತ್ತು ಮರಾಠಿ ಮಗ್ಗು ಬಂದ್ಬಿಟ್ಟು ಚಕ್ಕೆ ಮಗ್ಗು ಅಂತಲೇ ಬರ್ತದೆ, ಚಕ್ಕೆ ಮಗ್ಗು ಅಂತ ಹೇಳೋದನ್ನ ಅದಕ್ಕೆ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರು ರೂಪಾಯಿ ಒಂದು ಕೆ ಜಿಗಿದೆ. ಚಕ್ಕೆ ಬಂದ್ಬಿಟ್ಟು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಇವತ್ತಿನ ರೇಟ್ ಇದೆ, ಸಿಲೋನ್ ವೆರೈಟಿ. ಮತ್ತು ಹಂಗಾಗಿ ಎಲ್ಲ ಪ್ರತಿಯೊಂದು ರೇಟೇನೆ, ಯಾವುದು ವೇಸ್ಟ್ ಇಲ್ಲ ಇದರಲ್ಲಿ. ಹಂಗಾಗಿ ತುಂಬ ಇನ್ಕಮ್ ಇರೋದ್ರಿಂದ ಇನ್ನು ರೈತರು ಇಂಥ ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಇವಾಗ ಅಡಿಕೆ ನೋಡಿ, ಅಡಿಕೆನಲ್ಲಿ ಏನೋ ಸಮಸ್ಯೆ ಅಂದ್ಬಿಟ್ಟು ಈಗ ವರ್ಲ್ಡ್ ಹೆಲ್ತ್ ಕಮಿಟಿ ಅವರು ರಿಪೋರ್ಟ್ ಮಾಡಿದ್ದಾರೆ, ಇಂಡಿಯಾದಲ್ಲಿ ಕ್ಯಾನ್ಸರಿಗೆ ಕಾರಣ ಆಗ್ತದೆ ಗುಟ್ಕಾ ಅಂತ ಹೇಳ್ಬಿಟ್ಟು. ಈ ಗುಟ್ಕಾ ಅಂತ ಸ್ಟಾಪ್ ಮಾಡ್ತು ಅಂತಂದರೆ ಅಡಿಕೆ ರೇಟು ತುಂಬ ಡೌನ್ ಆಗ್ತದೆ. ಇವಾಗ ತುಂಬ ಅಡಿಕೆ ಬೆಳೆದಿದ್ದಾರೆ, ಅವ್ರಿಗೆ ಆಲ್ಟರ್ನೇಟ್ ಬೇರೆ ಏನೂ ಇಲ್ಲ. ಅಡಿಕೆ ಆಹಾರವಾಗಿ ಯೂಸ್ ಮಾಡೋಕ್ಕಾಗಲ್ಲ. ಇದರ ನಿಮಗೆ ಹೋಗ್ತಾ ರೇಟ್ ಬೆಲೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಡಿಮ್ಯಾಂಡ್ ಅಂತೂ ತುಂಬ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ನನಗೆ ಇದು ಏನಾಗುತ್ತೆ, ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಮಾರ್ಕೆಟಿಂಗ್ ಬೇರೆ ಹೊರದೇಶದಿಂದ ಬರ್ತಾ ಇರೋದು, ಇದು ನಮ್ಮ ದೇಶದಲ್ಲಿ ಇಲ್ಲ, ಶ್ರೀಲಂಕಾದ ಕಡೆಯಿಂದ, ಶ್ರೀಲಂಕಾ ಚೈನಾ ಕಡೆಯಿಂದ ಬರ್ತಾ ಇರೋದು. ಹಂಗಾಗಿ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಇದು ಎಲ್ಲಿ ಬೇಕಾದ್ರೂ ತೊಗೊಂತಾರೆ. ಈ ಮಸಾಲೆ ಪದಾರ್ಥ ಕಂಪ್ನಿಗಳು ಇದಾವೆ ಸರ್, ಮಸಾಲೆ ಪದಾರ್ಥ ಕಂಪ್ನಿಗಳಿಗೆ ಈ ಮೂರು ಕಂಪಲ್ಸರಿ ಬೇಕೇ ಬೇಕು. ಹಂಗಾಗಿ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ. ಹಾಗಾಗಿ ಇದನ್ನು ಟೋಟಲ್ ನಾನು ಆರುನೂರು ಗಿಡ ಹಾಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಎಕ್ಸ್ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಇನ್ನೊಂದು ಇನ್ನೂರು ಗಿಡ ಮುನ್ನೂರು ಗಿಡ ಮಾಡ್ಕೊಂಡು ಒಂದು ಸಾವಿರ ಗಿಡ ಮಾಡ್ಕೋಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀನಿ. ಆ ಗಿಡ ತರ್ಸ್ಕೊಂಡು ನೆಕ್ಸ್ಟ್ ಇಯರಿಂದ ಇದು ನಾಟಿ ಮಾಡ್ಕೊತೀನಿ. ಈ ಸಿಲೋನ್ ವೆರೈಟಿ ಅಂತ ತುಂಬ ಚೆನ್ನಾಗಿದೆ. ರೈತರು ಈ ಥರ ಹೊಸ ಹೊಸದಾಗಿ ಹುಡ್ಕೊಂಡು ಹೊಸ ಹೊಸ ಬೆಳೆ ಮಾಡ್ಕೊಂಡ್ರೆ ತುಂಬ ಅಭಿವೃದ್ಧಿ ಆಗ್ಬೋದು.
ಅಲ್ಲ, ಈಗ ಯಾಕೆಂದ್ರೆ ನಮ್ಮ ದೇಶದಲ್ಲಿ ಹೆಚ್ಚು ಮಳೆಯನ್ನ ಆಶ್ರಿತವಾಗಿ ಬೇಸಾಯ ಮಾಡುವಂತಹ ಜ- ಜನನೇ ಜಾಸ್ತಿ, ರೈತರೇ ಜಾಸ್ತಿ. ನೀರಾವರಿಗೆ ಕೇವಲ ಇಪ್ಪತ್ತು ಪರ್ಸೆಂಟ್ ನಷ್ಟು ರೈತರು ಮಾತ್ರ ನೀರಾವರಿ ಸೌಲಭ್ಯವನ್ನು ಹೊಂದಿದ್ದಾರೆ. ಅಂತ ರೈತರಿಗೆ ಇದು ತುಂಬಾ ಅನುಕೂಲ ಅಲ್ವಾ ಅಣ್ಣ?
ತುಂಬ ಅನುಕೂಲ ಇದೆ, ತುಂಬ ಅನುಕೂಲ.
ಹ್ಮ್
ಈ ಭೂಮಿ ಕೊರೆದು ಕೊರೆದು ನೀರೆಲ್ಲ ತೆಗೆದು ಅಡಿಕೆ ಬೆಳೆದು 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 ಭೂಮಿಯೂ ಬರಡು ಮಾಡಿದ್ದಾರೆ, ಮತ್ತು ಭೂಮಿ ಮೇಲ್ಗಡೆನೂ ಬರಡಾಗಿದೆ, ಏನು ಸಿಗ್ತಾ ಇಲ್ಲ. ಮತ್ತು ಭೂಮಿ ಫಲವತ್ತತೆಯೂ ಕಳ್ಕೊಂಡಿದೆ ನೀರಿಲ್ದೇನೆ. ಹಾಗಾಗಿ ಏನು ಮಾಡಬೇಕು ಅಂದರೆ ಈ ಥರ ಬೆಳೆಗಳು ನೀರಿಲ್ಲದೆ ಮಳೆ ಆಶ್ರಿತ ಬೆಳೆ ಇದು. ಮಳೆ ಒಂದಿದ್ರೆ ಸಾಕು, ಇದಕ್ಕೆ ಯಾವುದೇ ನೀರು ಬೇಕಾಗಿಲ್ಲ. ಈ ಥರ ಬೆಳೆ ಬೆಸ್ಟಾ ಅಡಿಕೆ ಬೆಸ್ಟಾ ನಿಮಗೆ?
ಅಡಿಕೆ ತುಂಬ ಮುಂದೆ ತುಂಬ ಫ್ಯೂಚರ್ ತುಂಬ ಸಮಸ್ಯೆ ಕೊಡ್ತಾ ಇದೆ, ಹೇಳ್ತಾ ಇದ್ದೀನಿ. ನೂರೆಂಟು ರೋಗಗಳು ಬರ್ತಾ ಇದೆ, ರೇಟ್ ಸಮಸ್ಯೆ ಇದೆ, ಮತ್ತು ಹೆಲ್ತ್ಗೂ ಸಮಸ್ಯೆ ಆಗ್ತಾ ಇದೆ. ಫ್ಯೂಚರ್ಲಿ ತುಂಬ ಅಡಿಕೆ ಸಮಸ್ಯೆ ಕೊಡ್ತದೆ. ಈ ಥರ ಬೆಳೆಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದ್ರೊಳಗಡೆ ಸ್ವಲ್ಪ ಹೈಟ್ ಆದಮೇಲೆ ಏಲಕ್ಕಿ ಹಾಕೋಬೋದು, ಶೇಡ್ ಆದಮೇಲೆ ಏಲಕ್ಕಿ ಹಾಕೋಬೋದು. ಏಲಕ್ಕಿ ಒಳಗೆ ಏನು ಬೇಕಾದ್ರೂ ಹಾಕೋಬೋದು, ಅದರೊಳಗಡೆ ಯಾವುದಕ್ಕೂ ಏನು ತೊಂದರೆ ಇಲ್ಲ. ಬೆಳ್ಕೊಂಡ್ರೆ ರೈತರಿಗೆ ತುಂಬ ಅನುಕೂಲ ಇದೆ ಸರ್.
ಇದು ಗಿಡ ಎಲ್ಲಿ ಸಿಗ್ತಾವಣ್ಣ ಇವು?
ಗಿಡ ನಾನು ಕೇರಳದಿಂದ ಆರ್ಡರ್ ಕೊಟ್ಟಿದ್ದೆ, ನೂರ ಮೂವತ್ತು ರೂಪಾಯಿಗೆ ಇಲ್ಲಿ ತಂದ್ಕೊಳ್ಳಿ ಸಿಲೋನ್ ವೆರೈಟಿಯಿಂದ. ಇನ್ನೊಂದು ಲೋಕಲ್ ವೆರೈಟಿ ಬರುತ್ತೆ, ಐವತ್ತು ರೂಪಾಯಿ ಗಿಡ ಇದೆ. ನಾನು ಸಿಲೋನ್ ವೆರೈಟಿನೇ ಬೇಕು ಅಂತ ಹೇಳಿ ತರಿಸಿದ್ದೀನಿ. ಇದು ತುಂಬ ಇದು ಒರಿಜಿನಲ್ ಚಕ್ಕೆ ದಾಲ್ಚಿನ್ನಿ ಅಂತಂದರೆ ಸಿಲೋನ್.
ಓಕೆ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ರೈತರ ನಂಬರನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅವರನ್ನ ಸಂಪರ್ಕಿಸಿ. ಏಕೆ ಅಂತಂದ್ರೆ ಮಳೆಯನ್ನ ನಂಬಿ ಬೆಳೆಯುವಂತಹ ಅತಿ ಕಡಿಮೆ ಜಮೀನನ್ನ ಇರುವಂತಹ ರೈತರು ಕೂಡ ತಮ್ಮ ಸಂಸಾರ ನಿರ್ವಹಣೆಗೆ ಅತ್ಯಂತ ಅವಶ್ಯಕವಾಗಿರುವಂತಹ ಬೆಳೆ ಇದಾಗಿದೆ ಅನ್ನೋದು ನಮ್ಮ ರಮೇಶ್ ಸರ್ ಅವರ ಅಭಿಪ್ರಾಯ.
ಮತ್ತೆ ಮತ್ತೆ ಏನಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು. ಇದರಲ್ಲಿ ಕಟಿಂಗ್ ಮಾಡೋದು ಹೆಂಗೆ, ಆ ಚಕ್ಕೆ ತೆಗೆಯೋದು ಹೆಂಗೆ, ಮೊಗ್ಗು ಯಾವಾಗ ಬರ್ತದೆ, ಮೊಗ್ಗು ಯಾವ ಥರ ಇರುತ್ತೆ, ಅದನ್ನ ಯಾವ ಥರ ತೆಗಿಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನಿಮ್ಗೆ ಎಲ್ಲ ಮಾಹಿತಿನೂ ಸಿಗುತ್ತೆ.
ಓಕೆ, ಧನ್ಯವಾದಗಳು ಅಣ್ಣ.